ನಮಸ್ಕಾರ ಸ್ನೇಹಿತರೆ, ಅಮೆರಿಕದ ಟಿಸಿ ಕ್ಯಾಂಡ್ಲರ್ ಟ್ವೆಂಟಿ ಟ್ವೆಂಟಿ ಫೈವ್ ರ ಅತ್ಯಂತ ಸುಂದರ ಮುಖದ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ ಕೆ ಪಾಪ್ ತಾರೆ ರೋಸ್ ಮೊದಲ ಸ್ಥಾನ ಪಡೆದಿದ್ದಾರೆ. ಬ್ಲಾಕ್ ಪಿಂಕ್ ತಂಡದ ಜೀಸು, ಲೀಸಾ, ಜೆನ್ನಿ ಹಾಗೂ ಎಸ್ಪಾ ತಂಡದ ಕರೀನಾ, ಬೇಬಿ ಮಾನ್ಸ್ಟರ್ ತಂಡದ ಫರೀಥಾ, ಟ್ವೈಸ್ ತಂಡದ ಸನಾ, ಕೊರಿಯನ್ ಗಾಯಕಿ ನಾನಾ, ಜಿಯೋನ್ ಸೋನಿ, ಐವ್ ತಂಡದ ಒನ್ಯಾಂಗ್ ಸಹ ಸ್ಥಾನ ಪಡೆದಿದ್ದಾರೆ. ಕೆ ಪಾಪ್ ಐಡಲ್ಗಳೆಂದರೇನೆ ಸುಂದರವಾಗಿರುವ ಮುದ್ದು ಮುಖದಿಂದ ಕೂಡಿರುವ ಸೆಲೆಬ್ರಿಟಿಗಳು ಎಂಬ ಹೆಗ್ಗಳಿಕೆ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಸದ್ಯ ಅಮೆರಿಕದ ಚಲನಚಿತ್ರ website T C Candler twenty twenty five ರಲ್ಲಿ ಅತ್ಯಂತ ಸುಂದರ ಮುಖವನ್ನ ಹೊಂದಿರುವ ನೂರು ಮಹಿಳೆಯರ ಪಟ್ಟಿ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ ಕೆ ಪಾಪ್ ಇಂಡಸ್ಟ್ರಿಯಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಬ್ಲಾಕ್ ಪಿಂಕ್ ತಂಡದ ಸದಸ್ಯೆ ರೋಸ್ ಅಗ್ರಸ್ಥಾನ ಗಳಿಸಿದ್ದಾರೆ. ಈ ಪಟ್ಟಿಯಲ್ಲಿ ಕೆ ಪಾಪ್ ಇನ್ನು ಕೆಲ ಐಡಲ್ಗಳು ಸಹ ಇದ್ದು, ಯಾರು ಯಾವ ಸ್ಥಾನ ಪಡ್ಕೊಂಡಿದ್ದಾರೆ? ವಿಶ್ವದ ಅತ್ಯಂತ ಸುಂದರ ಮಹಿಳೆ ರೋಸ್. ಟಿಸಿ ಕ್ಯಾಂಡ್ಲರ್ ಬಿಡುಗಡೆ ಮಾಡಿರುವ most beautiful face of twenty twenty five list ನಲ್ಲಿ ಹಲವು ಕೆ ಪಾಪ್ ಸೆಲೆಬ್ರಿಟಿಗಳ ಹೆಸರು ತಳುಕು ಹಾಕೊಂಡಿದೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿ ರೋಸ್ ಇದ್ದು, ಈ ಮೂಲಕ ಪ್ರಪಂಚದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ನೇ ಸಾಲಿನಲ್ಲಿ ಅತ್ಯಂತ ಸುಂದರವಾದ ಮುಖವನ್ನ ಹೊಂದಿರುವ ಮಹಿಳೆ ಎಂಬ ಕಿರೀಟ ಪಡೆದುಕೊಂಡಿದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ? ಈ ಪಟ್ಟಿಯಲ್ಲಿ ಇನ್ನು ಕೆಲ ಸೆಲೆಬ್ರಿಟಿಗಳು ಕಾಣಿಸ್ಕೊಂಡಿದ್ದಾರೆ. ಈ ಲಿಸ್ಟ್ ನಲ್ಲಿ ರೋಸ್ ನಂತರ ಬೇಬಿ ಮಾನ್ಸ್ಟರ್ ತಂಡದ ಸದಸ್ಯೆ ಫರೀಥಾ ಮೂರನೇ ಸ್ಥಾನ ಪಡೆದುಕೊಂಡರೆ, ಎಂಟನೇ ಸ್ಥಾನ ಎಸ್ಬಾ ತಂಡದ ಕರೀನಾ ಪಡೆದರೆ, ಬ್ಲಾಕ್ ಪಿಂಕ್ ನ ಜೀಸು ಹನ್ನೊಂದನೇ ಸ್ಥಾನ ಪಡೆದಿದ್ದಾರೆ. ಇನ್ನು ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಸತತ ಎರಡು ವರ್ಷ ಮೊದಲ ಸ್ಥಾನ ಪಡೆದಿದ್ದ ಕೊರಿಯನ್ ಸಿಂಗರ್ ನಾನಾ ಈ ವರ್ಷ ಹದಿನೆಂಟನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.